ಜಾನಪದ ಉತ್ಸವದಲ್ಲಿ ಜನಪದ ಗೀತೆಗಳೇ ಪ್ರಮುಖವಾಗಬೇಕು. ಅದನ್ನ ಬಿಟ್ಟು ಚಲನಚಿತ್ರ ಗೀತೆಗಳನ್ನ ಹಾಕಿಕೊಂಡು ಉತ್ಸವ ಆಚರಿಸಿದರೆ ಕಾರ್ಯಕ್ರಮ ಹೇಗೆ ಯಶಸ್ವಿಯಾಗುತ್ತದೆ ಎಂದು ರಂಗ ಕಲಾವಿದೆ ಬಿ.ಜಯಶ್ರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತುಮಕೂರು ಜಿಲ್ಲೆ ಗುಬ್ಬಿ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಜಾನಪದ ಉತ್ಸವದಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ಜಾನಪದ ಉತ್ಸವ ಎಂಬ ಅಭೂತಪೂರ್ವ ಕಾರ್ಯಕ್ರಮ ಮಾಡಿ ಕೇವಲ ಚಲನಚಿತ್ರ ಗೀತೆ ವಾದ್ಯಗಳ ಜೊತೆ ಕುಣಿದು ಕುಪ್ಪಳಿಸುವುದು ಸರಿಯಲ್ಲ ಎಂದರು. ಜಾನಪದ ಉತ್ಸವದಲ್ಲಿ ಹಾಡು, ಕಲೆ, ಸೋಬಾನೆ ಪದಗಳ ಮೂಲಕ ಜಾನಪದ ಸೊಗಡನ್ನ ಬಿಂಬಿಸುವ ಕೆಲಸ ಆಗಬೇಕಿತ್ತು. ಆದರೆ ಅದ್ಯಾವುದು ಇಲ್ಲಿ ಕಾಣಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರಾಂಶುಪಾಲ ಪ್ರಸನ್ನ ಕುಮಾರ್ ಮತ್ತು ಕಾಲೇಜು ಸಿಬ್ಬಂದಿ ಇದ್ದರು.
ಸಾವಿರದ ಶರಣುವ ಕರಿಮಾಯಿ ತಾಯೆ, ಸಾವಿರದ ಶರಣುವ ಕರಿಮಾಯಿ ತಾಯೆ. ಮುಂಗಾಳಿ ಕೂಗ್ಯಾವ ಮೂಡಾಣ ಬೆಳಗಿ, ತಂಗಾಳಿ ಬೀಸ್ಯಾವ ತವರಿ ಹೂವರಳಿ. ಮುಂಗಾಳಿ ಕೂಗ್ಯಾವ ಮೂಡಾಣ ಬೆಳಗ್ಗೆ, ತಂಗಾಳಿ ಬೀಸ್ಯಾವ ತವರಿ ಹೂವರಳಿ. ಹೂವಿನೊಳಗೊಂದು ಕೈಲಾಸ ಮರಣ್ಯಾವು, ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವು. ಸಾವಿರದ ಶರಣವ್ವ ಕರಿಮಾಯಿ ತಾಯೆ ಶರಣು ಶರಣ. ರಂಗಗೀತೆಗಳ ಬಗ್ಗೆ ನೃತ್ಯ ಮಾಡಿಸ್ತಾ ಇದ್ದೆ, ಅಥವಾ ಜನಪದ ಶೈಲಿಯ ನೃತ್ಯ ಮಾಡಿಸ್ತಾ ಇದ್ದೆ. ಜನಪದನ ಕಲಿಬೇಕಾಗುತ್ತೆ. ಸಿನಿಮಾ ಹಾಡನ್ನ, ಸಿನಿಮಾದ ಡಾನ್ಸ್ಗಳನ್ನು ನೀವು ಮಾಡಿಕೊಂಡು ಜನಪದ ಗೀತೆ ಅಂದರೆ ನೀವೇನು ಕಲಿತ್ರಿ? ವಿದ್ಯೆ ಯಾವತ್ತು ಇಲ್ಲಿಂದ ಕಾಲೇಜಿನಿಂದ ಹೋದ ಮೇಲೇ ಗೊತ್ತಾಗೋದು ನಾವೇನು ಕಲ್ತಿದ್ದೀವಿ ಅಂತ. ಅದಕ್ಕೂ ಮಧ್ಯದಲ್ಲಿ ನಾವು ಸುಮ್ಮನೆ ಕಲಿತಾ ಇರ್ತೀವಿ, ತಲೆಗೆ ತುಂಬ್ಕೋತಾ ಇರ್ತೀವಿ ಅಷ್ಟೇ, ಮನಸ್ಸಿಗೆ ತುಂಬಿಕೊಂಡಿರಲ್ಲ. ಆದರೆ ಇಂಥ ವಿಷಯಗಳು, ಇಂಥ ಒಂದು ಉತ್ಸವಗಳು ಮನಸ್ಸು ತುಂಬುವಂಥದ್ದು. ಏಕೆಂತಂದರೆ ನಿಮ್ಮ ವಿದ್ಯೆಯಿಂದ ಹೊರಗೆ ಬರ್ತೀರಿ, ನೀವು ಹೊರಗಡೆ ಪ್ರಪಂಚನ ನೋಡ್ತೀರಾ, ಹೊರಗಡೆ ಏನೋ ಒಂದು ಒಳಗೆ ತಗೋತೀರ. ಹಾಗೆ ಒಳಗೆ ತಗೊಂಡಾಗ ನಿಮಗೆ ಏನೋ ಒಂದು ಉತ್ಸವ ಮನಸ್ಸಿನಲ್ಲಾಗತ್ತೆ. ಮನಸ್ಸಿನಲ್ಲಿ ನೀವು ಉತ್ಸವ ಪಡದೇ ಇದ್ದರೆ, ಉತ್ಸುಕತೆ ಇಲ್ಲದೆ ಇದ್ದರೆ, ಸಂತೋಷ ಇಲ್ಲದೆ ಇದ್ದರೆ ಉತ್ಸವ ಹೇಗಾಗುತ್ತೆ? ಅಳ್ತಾ ಅಳ್ತಾ ಉತ್ಸವ ಮಾಡೋಕ್ಕಾಗುತ್ತಾ?